ನಮಸ್ಕಾರ, ನಾನು ಶಿಲ್ಪಾ. ಇವತ್ತು ಕೆಲವೊಂದು kitchen tips ತಂದಿದ್ದೀನಿ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಈ ಟಿಪ್ಸಿಂದ ನಿಮಗೆ ಸಮಯನೂ ಉಳಿತಾಯ ಆಗುತ್ತೆ, ಹಣನೂ ಉಳಿತಾಯ ಆಗುತ್ತೆ. ನಾವು ಮೇಣದ ಬತ್ತಿ ಶೆಲ್ಫ್ ಮೇಲೆ ಹಚ್ಚಿದಾಗ ಎಲ್ಲ ಮೇಣ ಸುರಿದು ಬಿಟ್ಟಿರುತ್ತಲ್ಲ, ನಾನು ಸ್ವಲ್ಪ ಬಿಸಿನೀರಿಗೆ ಸೋಡಾ ಸ್ವಲ್ಪ ಹಾಕಿದ್ದೀನಿ. ಬಿಸಿನೀರು ಮೇಣದ ಬತ್ತಿಯ ಮೇಲೆ ಹಾಕ್ಬಿಟ್ರೆ ಸಾಕು, ಎರಡೇ ಎರಡು ಸೆಕೆಂಡ್ಗೆ ಮೇಲೆ ಬಂದುಬಿಡುತ್ತೆ. ಚಾಕುವಿನಿಂದ ಸುಮ್ಮನೆ ಅಂದರೆ ಸಾಕು, ಮೇಣ ಎಲ್ಲ ಮೇಲೆ ಬಂದುಬಿಡುತ್ತೆ. ಪೆನ್ಸಿಲ್ ಚಿಪ್ಪು ಶಾರ್ಪ್ನರ್ದು ಖಾಲಿ ಬಾಕ್ಸ್ ಒಂದು ತೊಗೊಳ್ತಾ ಇದ್ದೀನಿ. ಟೇಪು ಚಿಕ್ಕದಾಗಿ ಫೋಲ್ಡ್ ಮಾಡಿಬಿಟ್ಟು ಅದರಲ್ಲಿ ಇಟ್ಕೊಂಬಿಟ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಎತ್ಕೊಳ್ಳೋದಕ್ಕೆ ಈಸಿಯಾಗಿ ಸಿಗುತ್ತೆ. ವೇಸ್ಟ್ ಬಾಕ್ಸ್ ಒಂದು ತೊಗೊಳ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನು ಉಪ್ಪು ಸೇರಿಸ್ಬಿಟ್ಟು ಫ್ರಿಜ್ ಫ್ರೀಝರಲ್ಲಿ ಇಡೋದ್ರಿಂದ ಐಸ್ ಗಡ್ಡೆ ಬೇಗನೆ ಕಟ್ಟೋದಿಲ್ಲ. ಮೂರು ದಿನಕ್ಕೆ ಒಂದ್ಸರಿ ಫ್ರೀಝರಲ್ಲೂ ಅಷ್ಟೇ ನಾವು ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಐಸು ಗಡ್ಡೆ ಕಟ್ಟೋದಿಲ್ಲ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಕಟ್ಟಿರುತ್ತೆ, ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೊಬೋದು. ಉಪ್ಪು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಈ ಥರ ಇಟ್ಬಿಟ್ರೆ ಸಾಕು, ನಾವು ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಈಸಿಯಾಗಿರುತ್ತೆ. ಆರೆಂಜ್ ಒಂದು ತೊಗೊಂಡಿದ್ದೀನಿ, ಎಲ್ಲ ಬಿಡಿಸ್ಕೊಂಡ್ಬಿಟ್ಟಿದ್ದೀನಿ. ಜ್ಯೂಸ್ ಮಾಡೋದಕ್ಕೆ ಮೇಕರ್ ಇಲ್ದಿದ್ರೆ ನಾವು ಒಂದು ಸ್ಟೇನರಲ್ಲಿ ಎರಡು ತೊಳೆ ಹಾಕ್ಬಿಟ್ಟು ಒಂದು ಲೋಟದಲ್ಲಿ ಪ್ರೆಸ್ ಮಾಡ್ತಾಯಿದ್ರೆ ಸಾಕು, ಸ್ವಲ್ಪ ಸ್ವಲ್ಪನೇ ರಸ ಬರ್ತಾ ಇರುತ್ತೆ. ನಿಧಾನವಾಗಿ ಒಂದು ಲೋಟದಲ್ಲಿ ಪ್ರೆಸ್ ಮಾಡ್ಕೊಳ್ತಾ ಇದ್ದರೆ ಸಾಕು, ರಸ ಎಲ್ಲನೂ ಬಂದ್ಬಿಡುತ್ತೆ. ಆಮೇಲೆ ಮತ್ತೆ ಇನ್ನೂ ಎರಡು ಹಾಕ್ಕೊಂಬಿಟ್ಟು ಇದೇ ಥರನೇ ಕಾಯಿ ಫುಲ್ ಎಲ್ಲ ಮಾಡ್ಕೊಂಬಿಟ್ರೆ ರಸ ಎಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ. ಮಕ್ಕಳ ಕೈ ಕೊಟ್ಟರು ಮಕ್ಕಳು ಅಷ್ಟೇ ಈಸಿಯಾಗಿ ಮಾಡಿಬಿಡ್ಬೋದು. ನೋಡಿ, ನಾನು ಒಂದು ಲೋಟದಷ್ಟು ಬಂದಿದೆ ಜ್ಯೂಸು, ಎಲ್ಲ ಹಾಕ್ಕೊಂಬಿಟ್ಟಿದ್ದೀನಿ. ಒಂದು ಪ್ಲೇಟ್ ತೊಗೊಳ್ತಾ ಇದ್ದೀನಿ, ಅದರಲ್ಲಿ ಅಕ್ಕಿ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೊಂದು ಸಲ ಅಕ್ಕಿಯಲ್ಲಿ ಮುಕ್ಕುಳು ಬಿದ್ದುಬಿಟ್ಟಿರುತ್ತೆ ಅಲ್ಲ, ಅದಕ್ಕೆ ನಾನು ಸ್ವಲ್ಪ vinegar ತೊಗೊತಾ ಇದ್ದೀನಿ. vinegar ಅಕ್ಕಿಯಲ್ಲಿ ಇಟ್ಬಿಟ್ರೆ ಸಾಕು, ಅಕ್ಕಿಯಲ್ಲಿರೋ ಹುಳು ಎಲ್ಲನೂ ಆಚೆ ಬಂದುಬಿಡುತ್ತೆ. ಇದೇ ಥರ ನಾವು ಅಕ್ಕಿ ಬಾಕ್ಸಲ್ಲೂ ಒಂದು ಕಪ್ಪಲ್ಲಿ vinegar ಸ್ವಲ್ಪ ಹಾಕ್ಬಿಟ್ಟು ಬಾಕ್ಸಲ್ಲೂ ಇಟ್ಬಿಟ್ರೆ, ಓಪನ್ ಇರಬೇಕಂದ್ರೆ ಬಾಕ್ಸು ಹುಳುಗಳೆಲ್ಲನೂ ಬಂದುಬಿಡುತ್ತೆ. ಧೂಳು ಉದುರಿಸೋ ಕಡ್ಡಿದೊಂದು ವೈರ್ ತೊಗೊಳ್ತಾ ಇದ್ದೀನಿ. ವೈರ್ನ ಸ್ವಲ್ಪ ಫೋಲ್ಡ್ ಮಾಡಿಬಿಟ್ಟು ಡಬ್ಬಲಾಗಿ ಅದ್ರಿಗೆ ಸ್ಟಿಕ್ಕರ್ ಅಂಟಿಸ್ಕೊಂಬಿಡ್ಬೇಕು. ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಅದು ಗಮ್ ಥರ ಮೆತ್ಕೊಂಬಿಡುತ್ತೆ. ತೆಂಗಿನ ನಾರು ಬೇಕಾದರೆ ತೊಗೊಂಡು ಇದೇ ಥರನೇ ಮಾಡ್ಕೊಬೋದು. ನಾವು ಸೂಜಿ ಒಂದು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಸೇರಿಸ್ಬಿಟ್ಟು ನಮಗೆ ಯಾವ ದಾರ ಬೇಕೋ ಆ ದಾರನ ಸೇರಿಸ್ಕೊಬೋದು. ನಾನು ಒಂದು ಎಳೆ ಸೇರಿಸ್ಕೊಳ್ತಾ ಇದ್ದೀನಿ. ಡಬ್ಬಲ್ ಎಳೆ ಬೇಕಾದ್ರೂ ಸೇರಿಸ್ಬಿಟ್ಟು ಸೂಜಿನ ಎಳೆದ್ರೆ ಸಾಕು, ದಾರದಲ್ಲಿ ಬಂದ್ಬಿಡುತ್ತೆ. ಈ ಥರ ನಾವು ಈಸಿಯಾಗಿ ಸೇರಿಸ್ಕೊಬೋದು. ಏಜ್ ಆದಮೇಲೆ ಸ್ವಲ್ಪ ಕಣ್ಣು ಸ್ವಲ್ಪ ಮಂಜಾಗಿರುತ್ತೆ ಅಲ್ವಾ, ಕೆಲವ್ರಿಗೆ ಕೈ ಶೇಕ್ ಆಗ್ತಾ ಇರುತ್ತೆ, ಆ ಥರದವರು ಅಷ್ಟೇ ಈ ಥರ ಈಸಿಯಾಗಿ ಸೂಜಿಯಲ್ಲಿ ದಾರ ಸೇರಿಸ್ಕೊಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್.